ವರ್ಷಗಳ ಹಿಂದೆ ಸುಂದರಿಯನ್ನು ಪಟಾಯಿಸಲು ಆದಿಮಾನವ ಗಾಲಿ ಕಂಡುಹಿಡಿದ. ಗಾಲಿ ಮನದಾಳದ ಬದಲು ಪಾತಾಳ. ಪ್ರೀತಿಯ ಕಿಚ್ಚು ಹಚ್ಚಲು ಬಂದವನು ಬೆಂಕಿಯಲ್ಲಿ ಹೊಗೆಯಾಗಿ ಹೋದ. ಹೂವು ತಂದವ ಮಿಂಚಿನಂತೆ ಮರೆಯಾಗಿ ಹೋದ. ಇವರ ಪ್ರೀತಿಯ ಹಸಿವು ಸ್ವಯಂವರಕ್ಕೂ ಕಾಲಿಟ್ಟಿತ್ತು. ಗದೆ ಹಿಡಿದವನಿಗೆ ಒದೆ ಬಿತ್ತು. ಶಾರೀರ ಶರೀರವನ್ನೇ ನುಂಗಿಬಿಟ್ಟಿತ್ತು. ರಾಣಿಗೆ ಪ್ರೇಮದ ಬಾಣ ಬಿಟ್ಟ, ಮಹಾರಾಜನನ್ನೇ ಯಮಲೋಕಕ್ಕೆ ಕಳಿಸಿಬಿಟ್ಟ. ಕಾಡಿನಿಂದ ನಾಡಿನವರೆಗೆ ಬಂದರೂ ಬ್ಯಾಚುಲರ್ಗಳಾಗಿಯೇ ಉಳಿದರು.
ನೀವ್ಗಳ್ ನನ್ ಹಿಂದೆ ಎಷ್ಟೇ ವರ್ಷ ಬಂದ್ರು ನಾನ್ ನಿಮ್ಗ್ ಬೀಳಲ್ಲ ಕಣ್ರೋ.
ಈ ಬ್ಯಾಚುಲರ್ಗಳ ಬದುಕಿಗೆ ಬಣ್ಣ ತುಂಬಲು ಬರಾರೆ
ಹತ್ತು ಸಾವಿರ ವರ್ಷದಿಂದ ಒಂದು ಹುಡುಗಿ ಬೆಳೆಸ್ಕೊಳಕ್ ಟ್ರೈ ಮಾಡ್ತಾ ಇದೀವಿ ಸರ್.
ಲೇ ಚೈಲ್ಡ್ ನನ್ ಮಕ್ಳ, ನೀವೀಗ ಆಡಿದ್ರೆ ಯಾವ ಹುಡುಗಿರು ಬೀಳೋದಿಲ್ಲ. ನನ್ ಸ್ಕೂಲ್ ಸೇರ್ಕೊಳ್ಳಿ, ನಾನ್ ಕ್ಲಾಸ್ ತಗೋತೀನಿ.
ಭರ್ಜರಿ ಬ್ಯಾಚುಲರ್ಸ್ ಶೀಘ್ರದಲ್ಲಿ.
ಲೇ ಚೈಲ್ಡ್ ನನ್ ಮಕ್ಳ,
welcome ತೆರೆಯಲ್ಲಿ ಹೊಸ ಹೊಸ ರಿಯಾಲಿಟಿ ಶೋಗಳು ಬರುತ್ತಲೇ ಇರುತ್ತವೆ. ವೀಕೆಂಡ್ನಲ್ಲಿ ಮಸ್ತ್ ಮನರಂಜನೆ ನೀಡಲು ಭರ್ಜರಿ ಬ್ಯಾಚುಲರ್ಸ್ ಆರಂಭಗೊಳ್ಳಲಿದೆ. ಮೊದಲ ಸೀಸನ್ನ ಯಶಸ್ಸಿನ ಬಳಿಕ ಎರಡನೇ ಸೀಸನ್ ಆರಂಭಕ್ಕೆ ಜೀ ಕನ್ನಡ ಸಜ್ಜಾಗಿದೆ. ಕಾರ್ಯಕ್ರಮದ ಪ್ರೋಮೋವನ್ನು ರಿವೀಲ್ ಮಾಡಿದ್ದು ವಿಭಿನ್ನವಾಗಿ ಶೂಟ್ ಮಾಡಲಾಗಿದೆ. ಸ್ಪರ್ಧಿಗಳ ಎಂಟ್ರಿ ಜೊತೆಗೆ ಜಡ್ಜ್ಗಳನ್ನು ಪರಿಚಯಿಸಲಾಗಿದೆ. rachitaram ಅವರನ್ನು ತನ್ನ ಬಲೆಗೆ ಬೀಳಿಸಿಕೊಳ್ಳಲು ಆದಿಮಾನವರಂತೆ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಹತ್ತು ಸಾವಿರ ವರ್ಷಗಳ ಹಿಂದೆ ಸುಂದರಿಯನ್ನು ಪಟಾಯಿಸಲು ಆದಿಮಾನವ ಗಾಲಿಯನ್ನು ಕಂಡುಹಿಡಿದ. ಗಾಲಿ ಮನದಾಳದ ಬದಲು ಪಾತಾಳಕ್ಕೆ ಇಳಿಯಿತು. ಪ್ರೀತಿಯ ಕಿಚ್ಚು ಹಚ್ಚಲು ಬಂದವ ಬೆಂಕಿಯಲ್ಲಿ ಹೊಗೆಯಾಗಿ ಹೋದ. ಹೂ ತಂದವ ಮಿಂಚಿನಂತೆ ಮರೆಯಾಗಿ ಹೋದ. ಇವರ ಪ್ರೀತಿ ಹಸಿವು ಸ್ವಯಂವರಕ್ಕೂ ಕಾಲಿಟ್ಟಿತ್ತು. ಗದೆ ಹಿಡಿದವನಿಗೆ ಒದೆ ಬಿತ್ತು. ಕಾಡಿನಿಂದ ನಾಡಿಗೆ ಬಂದರೂ ಬ್ಯಾಚುಲರ್ಸ್ ಆಗಿಯೇ ಉಳಿದರು ಎಂದು ಪ್ರೋಮೋದಲ್ಲಿ ಸ್ಪರ್ಧಿಗಳನ್ನು ಪರಿಚಯಿಸಲಾಗಿದೆ. ಹಾಗಾದರೆ ಸ್ಪರ್ಧೆಯಲ್ಲಿ ಯಾರೆಲ್ಲ ಇದ್ದಾರೆ? drone Pratap, ಹುಲಿ ಕಾರ್ತಿಕ್, ಉಲ್ಲಾಸ್, ಪ್ರವೀಣ್ ಜೈನ್, ಪ್ರೇಮ್ ತಾಪ ಈ ಬಾರಿ ಶೋನಲ್ಲಿ ಇರಲಿದ್ದಾರೆ. ನೀವುಗಳು ನನ್ನ ಹಿಂದೆ ಎಷ್ಟೇ ವರ್ಷ ಬಿದ್ದರೂ ನಾನು ನಿಮಗೆ ಬೀಳಲ್ಲ ಕಣ್ರೋ ಎಂದು rachitaram ಬ್ಯಾಚುಲರ್ಸ್ಗಳಿಗೆ ಹೇಳಿದ್ದಾರೆ. ಬ್ಯಾಚುಲರ್ಸ್ ಬದುಕಿಗೆ ಬಣ್ಣ ತುಂಬೋಕೆ ಬರ್ತಾ ಇದ್ದಾರೆಂದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರನ್ನು ಪರಿಚಯಿಸಲಾಗಿದೆ. ನೀವು ಹೀಗೆ ಮಾಡಿದ್ರೆ ಯಾವ ಹುಡುಗಿನೂ ಬೀಳಲ್ಲ, ನನ್ನ ಸ್ಕೂಲಿಗೆ ಸೇರ್ಕೊಳ್ಳಿ, ನಾನು ನಿಮಗೆ ಕ್ಲಾಸ್ ತಗೊಂತೀನಿ ಎಂದು ಕ್ರೇಜಿ ಸ್ಟಾರ್ ಹೇಳಿದ್ದಾರೆ.
ಲೇ ಚೈಲ್ಡ್ ನನ್ ಮಕ್ಳ, ನೀವೀಗ ಆಡಿದ್ರೆ ಯಾವ ಹುಡುಗಿರು ಬೀಳೋದಿಲ್ಲ.
ಹತ್ತು ಸಾವಿರ ವರ್ಷಗಳ ಹಿಂದೆ ಸುಂದರಿಯನ್ನು ಪಟಾಯಿಸಲು ಆದಿಮಾನವ ಗಾಲಿ ಕಂಡುಹಿಡಿದ. ಗಾಲಿ ಮನದಾಳದ ಬದಲು ಪಾತಾಳ. ಪ್ರೀತಿಯ ಕಿಚ್ಚು ಹಚ್ಚಲು ಬಂದವನು ಬೆಂಕಿಯಲ್ಲಿ ಹೊಗೆಯಾಗಿ ಹೋದ. ಹೂವು ತಂದವ ಮಿಂಚಿನಂತೆ ಮರೆಯಾಗಿ ಹೋದ. ಇವರ ಪ್ರೀತಿಯ ಹಸಿವು ಸ್ವಯಂವರಕ್ಕೂ ಕಾಲಿಟ್ಟಿತ್ತು. ಗದೆ ಹಿಡಿದವನಿಗೆ ಒದೆ ಬಿತ್ತು. ಶಾರೀರ ಶರೀರವನ್ನೇ ನುಂಗಿಬಿಟ್ಟಿತ್ತು.
ರಾಣಿಗೆ ಪ್ರೇಮದ ಬಾಣ ಬಿಟ್ಟ, ಮಹಾರಾಜನನ್ನೇ ಯಮಲೋಕಕ್ಕೆ ಕಳಿಸಿಬಿಟ್ಟ. ಕಾಡಿನಿಂದ ನಾಡಿನವರೆಗೆ ಬಂದರೂ ಬ್ಯಾಚುಲರ್ಗಳಾಗಿಯೇ ಉಳಿದರು.
ನೀವ್ಗಳ್ ನನ್ ಹಿಂದೆ ಎಷ್ಟೇ ವರ್ಷ ಬಂದ್ರು ನಾನ್ ನಿಮ್ಗ್ ಬೀಳಲ್ಲ ಕಣ್ರೋ.
ಈ ಬ್ಯಾಚುಲರ್ಗಳ ಬದುಕಿಗೆ ಬಣ್ಣ ತುಂಬಲು ಬರಾರೆ
ಹತ್ತು ಸಾವಿರ ವರ್ಷದಿಂದ ಒಂದು ಹುಡುಗಿ ಬೆಳೆಸ್ಕೊಳಕ್ ಟ್ರೈ ಮಾಡ್ತಾ ಇದೀವಿ ಸರ್.
ಲೇ ಚೈಲ್ಡ್ ನನ್ ಮಕ್ಳ, ನೀವೀಗ ಆಡಿದ್ರೆ ಆ ಹುಡುಗಿರು ಬೀಳೋದಿಲ್ಲ. ನನ್ ಸ್ಕೂಲ್ ಸೇರ್ಕೊಳ್ಳಿ, ನಾನು ಕ್ಲಾಸ್ ತಗೋತೀನಿ.
ಭರ್ಜರಿ ಬ್ಯಾಚುಲರ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಯೂಟ್ಯೂಬ್.